ಮಂಗಳೂರು ಸ್ಟೈಲ್ ಚಿಕನ್ ಸಾರು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಒಣಮೆಣಸು, ಹಾಗೆಯೇ ಕೊತ್ತಂಬರಿ ಕಾಳು, ಹಾಗೆಯೇ ಕರಿಮೆಣಸು, ಜೀರಿಗೆ, ಚಕ್ಕೆ ಮತ್ತು ಲವಂಗ, ಏಲಕ್ಕಿ, ಹಾಗೆಯೇ ಸ್ವಲ್ಪ ಮರಾಠಿ ಮೊಗ್ಗು, ಸೋಂಪು ಮತ್ತು ಸ್ವಲ್ಪ ಸ್ವಲ್ಪ ಮೆಂತೆ, ಇದಿಷ್ಟನ್ನು ಕೂಡ ಕೊಬ್ಬರಿ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಿಷ್ಟು ಮಸಾಲ ಐಟಮನ್ನು ರುಬ್ಬಿ ನಾವು ಸಾರಿಗೆ ಮಸಾಲೆನ ಕಡಿತೀವಿ. ಇದ್ರ ಜೊತೆಗೆ ನೀವು ಒಂದಷ್ಟು ಐಟಮ್ನ ಆ್ಯಡ್ ಮಾಡ್ಕೋಬೇಕು. ಅದು ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಒಂದು ನಾಲ್ಕೈದು ತೊಗೊಂಡಿದ್ದೀವಿ ಪೀಸಸ್ಸು, ಅದನ್ನು ಕೂಡ ಆ್ಯಡ್ ಮಾಡಬೇಕು. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ. ಈಗ ಒಂದು ಬಣಾಲೆಯಲ್ಲಿ ತುರಿದಿಟ್ಕೊಂಡಿರುವಂತಹ ಕಾಯಿನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಫ್ರೈ ಆದಮೇಲೆ ಈ ಕಡೆ ಈರುಳ್ಳಿ, ಹಾಗೆಯೇ ಶುಂಠಿ ಮತ್ತು ಗೋಡಂಬಿ ಮತ್ತು ಸ್ವಲ್ಪ ನಾವು ಈ ಎಲೆನ, ಮಸಾಲ ಎಲೆನ ತೊಗೊಂಡಿದ್ದೀವಿ, ಅದು ಕೂಡ ಹಾಕ್ಕೊಂಡು ಈ ರೀತಿಯಾಗಿ ನುಣ್ಣಗೆ ರುಬ್ಕೋಬೇಕು. ಈ ಮಸಾಲೆ ನಿಮಗೆ ನೀಟಾಗಿ ರೆಡಿ ಆಗಿಬಿಟ್ರೆ ಒಳ್ಳೆ ಸಾರು ರೆಡಿ ಆಗುತ್ತೆ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಾದ್ರ ಮೇಲೆ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಸಿ ವಾಸನೆ ಹೋಗ್ತಾ ಇದ್ದಾಗೆ ನಾವು ಅದಕ್ಕೆ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನಿವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಾದ್ರ ಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಪಲಾವ್ ಎಲೆ, ಪಲಾವ್ ಎಲೆನ ನೀಟಾಗಿ ಒಂದು ನಾಲ್ಕರಿಂದ ಐದು ಪೀಸಸ್ನ ಮಾಡಿಕೊಂಡು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಬೆಂದ್ರ ಮೇಲೆ ಇದಕ್ಕೆ ನಾವು ಕಟ್ ಮಾಡಿಟ್ಕೊಂಡಿರುವಂತಹ ಟೊಮ್ಯಾಟೊವನ್ನು ಆ್ಯಡ್ ಮಾಡಬೇಕು. ಟೊಮ್ಯಾಟೊ ಕೂಡ ನೀಟಾಗಿ ಫ್ರೈ ಆಗಬೇಕು. ಇದಾದ್ರ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಮತ್ತೆ ಆ್ಯಡ್ ಮಾಡ್ಕೋಬೇಕು. ಅರಿಶಿನ ಪುಡಿ ಆಲ್ರೆಡಿ ನಾವು ಮಸಾಲೆಗೂ ಕೂಡ ಹಾಕಿದ್ದೀವಿ. ಈಗ ಚಿಕನನ್ನು ಆ್ಯಡ್ ಮಾಡ್ಕೋಬೇಕು. ಮೀಡಿಯಮ್ ಸೈಜ್ ಚಿಕನ್ ಪೀಸ್ಗಳನ್ನು ನಾವು ತೊಗೊಂಡಿದ್ದೀವಿ. ನೀವು ಯಾವ ರೀತಿ ಬೇಕಾದರೂ ತೊಗೋಬೋದು, ನಿಮ್ಮ ಇಷ್ಟದ ಹಾಗೆ. ಈಗ ಇದಿಷ್ಟನ್ನು ಕೂಡ ನೀಟಾಗಿ ಕಲಿಸ್ಕೊಳ್ಳೋಣ. ಎಲ್ಲ ಕಡೆಗೂ ಕೂಡ ಅರಿಶಿನ ಹಿಡಿಬೇಕು. ಸೊ ಲಾಸ್ಟಲ್ಲಿ ನಾವು ಸ್ವಲ್ಪ ಉಪ್ಪನ್ನು ಹಾಕೋಬೇಕು. ಬೇಯುವಾಗಲೇ ಚಿಕನ್ಗೆ ಉಪ್ಪು ಹಾಕ್ಕೊಂಡ್ರೆ ನೀಟಾಗಿ ಮಾಂಸಕ್ಕೆ ಉಪ್ಪು ಹಿಡಿಯತ್ತೆ. ಹಾಗಾಗಿ ಉಪ್ಪು ಹಾಕ್ಕೊಂಡಾದ್ಮೇಲೆ ಮತ್ತೆ ಒಂದು ಸತಿ ನೀಟಾಗಿ ಇದನ್ನು ಕಲಿಸ್ಕೊಂಡು ಒಂದು ಕುದಿ ಬರೋಕೆ ಬಿಡೋಣ. ಚಿಕನ್ ಪೀಸಸ್ಸು ಬೇಯಬೇಕು, ಹಾಗಾಗಿ ಕುದಿ ಬರೋವರೆಗೂ ಇದನ್ನು ಮುಚ್ಚಿಡೋಣ. ಈಗ ರುಬ್ಕೊಂಡಿರುವಂತಹ ಮಸಾಲೆನ ಹೇಗೆ ನೋಡಿ ನೀರೆಲ್ಲ ಬಿಟ್ಕೊಂಡಿದೆ ಚಿಕನ್ನು, ಅದಕ್ಕೆ ಆ್ಯಡ್ ಮಾಡಿದ್ರೆ ಆಯಿತು. ಆ್ಯಡ್ ಮಾಡಿಬಿಟ್ಟು ಅದನ್ನು ಒಂದು ಸತಿ ನೀಟಾಗಿ ಅಡಿಗಡೆಯಿಂದ ಸೌಂಡ್ ಹಾಕಿ ಈ ರೀತಿಯಾಗಿ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡಾಗ ಉಪ್ಪು ಖಾರ ಎಲ್ಲವೂ ಕೂಡ ಕರೆಕ್ಟಾಗಿ ಆ್ಯಡ್ ಆಗುತ್ತೆ. ಇದಕ್ಕೆ ಸ್ವಲ್ಪ ನೀರು, ನೀರಂದರೆ ನೀವು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುದಿ ಬರೋ ತನಕ ಬಿಡಬೇಕು. ಮತ್ತೆ ಮುಚ್ಚಳವನ್ನು ಮುಚ್ಚಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಸಾರು ಕುದಿ ಬರ್ತಾ ಇದೆ ಅಂತ. ಹಾಗೆಯೇ ಘಮ ಘಮ ಅಂತ ಪರಿಮಳ ಕೂಡ ಬರುತ್ತೆ. ಸೊ ಈಗ ಚಿಕನ್ ಸಾರು ಸವಿಯಲು ಸಿದ್ಧ.